ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕಡಲೆಕಾಯಿ ಪರಿಷೆ ಇನ್ನೇನು ಶುರುವಾಗ್ತಿದೆ ಅಂದರೆ ನವೆಂಬರ್ 17ನೇ ತಾರೀಕಿಂದ ನವೆಂಬರ್ 21ರವರೆಗೂ ಶುರುವಾಗ್ತಿದೆ. ಆಲ್ರೆಡಿ ಸುಮಾರು ಸ್ಟಾಲ್ಗಳು ಹಾಕ್ಬಿಟ್ಟಿದ್ದಾರೆ. ಕೆಲವೊಂದು ಸ್ಟಾಲ್ನ ನಾನು ವಿಡಿಯೋ ಮಾಡಿ ಮೊನ್ನೆ ತೋರಿಸಿದ್ದೆ, ಮತ್ತೆ ಇವತ್ತು ಕೂಡ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತಷ್ಟು ಸ್ಟಾಲ್ಗಳು ಹಾಕಿದ್ದಾರೆ. ಕಡಲೆಕಾಯಿ ಪರಿಷೆಯಲ್ಲಂತೂ ಈ ಥರ ವಸ್ತು ಸಿಗಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದೂ ಸಿಗುತ್ತೆ. ಕೆಲವೊಂದಂತೂ ಯೂನಿಕ್ ಆಗಿರುತ್ತೆ, ಈ ಬೇರೆ ಎಲ್ಲೂ ಸಿಗೋದೇ ಇಲ್ಲ ಆ ಥರ ಐಟಮ್ಸ್. ನಾವು ಶಾಪಲ್ಲಿ ಮಾಲಲ್ಲಿ ಹುಡ್ಕೊಂಡೋಗಿ ಆ ಥರ ಐಟಮ್ ಸಿಗಲ್ಲ. ಆ ಥರ ಯೂನಿಕ್ ಐಟಮ್ಸ್ ಬೇಕು ಅಂದರೆ ಇಲ್ಲಿ ಕಡಲೆಕಾಯಿ ಪರಿಷೆಗೆ ವಿಸಿಟ್ ಮಾಡಬೇಕು, ತುಂಬಾ ಚೆನ್ನಾಗಿದೆ. ಇದೆಲ್ಲ ಫೈಬರ್ ಮೆಟೀರಿಯಲ್ ಪ್ಲೇಟ್ಸ್ ಇದೆ, ತುಂಬಾ ಕಲೆಕ್ಷನ್ಸ್ ಇದೆ, ಡಿಸೈನ್ಸ್ ಅಂತೂ ತುಂಬಾ ಬಂದಿದೆ. ಮನೆ ಅಡುಗೆ ಮನೆಗೆ ಏನೇನು ಕಿಚನ್ ಅಸೆಸರೀಸ್ ಬೇಕು ಎಲ್ಲವೂ ಈ ಜಾಗದಲ್ಲಿ ಸಿಗುತ್ತೆ, ಅದು ಕಡಿಮೆ ಬೆಲೆಗೆ ಸಿಗುತ್ತೆ. ಈ ಸಲ ಕಡಲೆಕಾಯಿ ಪರಿಷೆ ವಿಶೇಷ ಏನು ಅಂದರೆ, ನನಗೆ ಈ ಪ್ರಾಡಕ್ಟ್ ಏನು ಅಂತಲೇ ಗೊತ್ತಾಗಲಿಲ್ಲ, ನಾನು ಅವಲಕ್ಕಿ ಅನ್ಕೊಂಡ್ಬಿಟ್ಟಿದ್ದೆ. ಅದು ನೋಡಿದ್ರೆ ಇದು ಫುಲ್ಲು ಡೀಟೇಲ್ ಆಗಿ ವಿಡಿಯೋ ಕೊನೆಯಲ್ಲಿ ಹೇಳಿದರೆ ದಯವಿಟ್ಟು ಗಮನಿಸಿ, ಇದೇನು ಅಂತ ನಿಮ್ಗೆ ಗೊತ್ತಾಗುತ್ತೆ ಕೊನೆಯಲ್ಲಿ. ಚಿಕ್ಕ ಮಕ್ಕಳಿಗೆ, ಮಹಿಳೆಯರಿಗೆ ಬೇಕಾಗುವಂಥ ಕ್ಲಿಪ್ಸ್ ಇರ್ಬೋದು, ಹೇರ್ ಕ್ಲಿಪ್ಸ್ ಇರ್ಬೋದು, ರಬ್ಬರ್ ಬ್ಯಾಂಡ್ಸ್ ಇರ್ಬೋದು, ತುಂಬಾನೇ ಕಲೆಕ್ಷನ್ಸ್ ಬಂದಿದೆ. ವೆರೈಟೀಸ್ ಅಂತೂ ಹೇಳಕ್ಕಾಗಲ್ಲ, ಅಷ್ಟು ವೆರೈಟೀಸ್ ಅಷ್ಟು ಕಲೆಕ್ಷನ್ಸ್ ಬಂದಿದೆ. ಇವತ್ತು ನಾವು ಯಾವ ರೋಡ್ ಕವರ್ ಮಾಡ್ತಿದೀವಿ ಅಂತಂದ್ರೆ ರಾಮಕೃಷ್ಣ ಆಶ್ರಮ ಸರ್ಕಲ್ ಇಂದ ಮುಂದಕ್ಕೆ ಅಂದ್ರೆ ಬಸವಣ್ಣ ದೇವಸ್ಥಾನಕ್ಕೆ ಹೋಗೋ ರೋಡಲ್ಲೇ ಮಾಡ್ತಾ ಇದೀವಿ. ಕಡಲೆಕಾಯಿ ಪರಿಷೆ 17ನೇ ತಾರೀಕಿಂದ 21ನೇ ತಾರೀಕುವರೆಗೂ ಇರೋದ್ರಿಂದ ನೀವು ಆರಾಮಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಇವತ್ತು ಸಂಡೇ ಆಗಿರೋದ್ರಿಂದ ನೀವು ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಆ ವೀಕ್ ಡೇಸಲ್ಲಿ ಕೂಡ ಇದಿರುತ್ತೆ, ಅಂದರೆ ಸೋಮವಾರದಿಂದ ನಿಮಗೆ ಶುಕ್ರವಾರದವರೆಗೂ ಇರುತ್ತೆ. ಅದರಿಂದ ನೀವು ಯಾವಾಗಲಾದ್ರು ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಆದಷ್ಟು ಮಧ್ಯಾಹ್ನ ಬಂದರೆ ತುಂಬಾ ಒಳ್ಳೆಯದು, ಯಾಕಂದರೆ ಕ್ರೌಡ್ ಇರಲ್ಲ.
ಸರ್ ಎಲ್ಲಿಯವ್ರು ಸರ್ ನೀವೆಲ್ಲ?
ನಾವು ರೋಟ್ರಿ ಅಂತ ಸರ್.
ಓಕೆ ಸರ್, ಇದೆಲ್ಲ free
Giving this free bag purchase.
okay Okay, purchase sir free ಆಗಿ ಕೊಡ್ತಾ ಇದ್ದೀರಾ ಸರ್?
ಸರ್ ವೆಂಡರ್ಸ್ಗೆ
ವೆಂಡರ್ಸ್ ಕೊಡ್ತಾ
ವೆಂಡರ್ಸ್ಗೆ ಪೇಪರ್ ಬ್ಯಾಗ್ಸ್ ಬರ್ತಾ ಇದೆ.
ಬರ್ತಾ ಇದೆ
ಸರ್ ಪೇಪರ್ ಬ್ಯಾಗ್ಸ್ ಹೇಳ್ತಾರಲ್ಲ, ಎಷ್ಟು ಅಂತ ಪಾಪ ಅವ್ರು ಕೊಡ್ತಾರೆ ಪೇಪರ್ ಬ್ಯಾಗ್ಸ್ ಅಲ್ಲಿ. ಅಷ್ಟು ಜನಕ್ಕೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ?
40,000 ನೆನ್ನೆ ಯಾವ್ದೋ ಒಂದು ಗ್ರೂಪ್ ಕೊಟ್ಟಿದ್ದಾರೆ, ಇವತ್ತು ಕೊಡ್ತಾ ಇದ್ದಾರೆ.
ಹಾ ಹಾ, ಓಕೆ.
ನಡೀ ಸಾಕು ಹೋಗಿ.
ಸರ್. ಇದನ್ನ ಎಷ್ಟು ನಂಬರ್ಸ್ ಆಫ್ ಮಾಡಿದ್ದೀರಾ ಸರ್?
ಇದು 1000 ಮಾಡ್ತಾ ಇದೀವಿ.
1000 ಮಾಡ್ತಾ ಇದ್ದೀರಾ. ಓಕೆ, ಇವತ್ತು 1000 ಮಾಡ್ತಾ ಇದ್ದೀರಾ.
ಹೌದು ಸರ್, ಹೌದು.
ಓಕೆ, ಎವ್ರಿ ಡೇ ಮಾಡ್ತೀರಾ? ಇವತ್ತು ಮಾತ್ರ?
ಯಾಕೆಂದ್ರೆ ನಮ್ದು Rotary club, Rotary E club of Bangalore ಅಂತ ನಮ್ ವತಿಯಿಂದ ಇದು ಎನ್ವಿರಾನ್ಮೆಂಟ್ಗೋಸ್ಕರ ಪೇಪರ್ ಪ್ಲಾಸ್ಟಿಕ್ ಮುಕ್ತ ಬೆಂಗಳೂರು ಆಗ್ಬೇಕು ಅನ್ನೋ ಉದ್ದೇಶದಲ್ಲಿ ನಾವ್ ಇದನ್ನ ಕೊಡ್ತಾ ಇದೀವಿ ಸರ್.
ಹಾಂ ಹಾಂ ಹಾಂ, ಓಕೆ
thank you. ತಗೊಳ್ಳಿ ಮ್ಯಾಮ್, thank you.
ಅವ್ರು ಒಂದು ಕೊಡು ಮೇಡಮ್, ಮೇಡಮ್ ಒಂದು ಕೊಡಿ.
ವೀಕ್ಷಕರೇ, ಆದಷ್ಟು ನಿಮ್ಮ ಮನೆಯಿಂದನೇ ಕಾಟನ್ ಬ್ಯಾಗ್ಸ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಏನಕ್ಕಂದರೆ ಇಲ್ಲಿ ಕೆಲವೊಬ್ಬರೆಲ್ಲ ಪೇಪರ್ ಬ್ಯಾಗ್ಸಲ್ಲಿ ಕೊಡ್ತಾ ಇದ್ದಾರೆ, ಅಂದರೆ ಪೇಪರ್ ಕವರಲ್ಲಿ ಹಾಕಿ ಕಡಲೆಕಾಯಿ ಕೊಡ್ತಿದ್ದಾರೆ. ಆದ್ದರಿಂದ ನೀವು ಮನೆಯಿಂದನೇ ಬ್ಯಾಗ್ಗಳನ್ನ ತರೋದು ಬೆಸ್ಟು. ಇಲ್ಲಿ ನೋಡಿ, ಚೌಚೌನ ಎಷ್ಟು ವೆರೈಟಿ ತಂದು ಇಲ್ಲಿ ಜೋಡಿಸಿದ್ದಾರೆ ಅಂತ. ಸುಮಾರು ಒಂದು 50-60 ವೆರೈಟಿ ತಂದಿಟ್ಟಿದ್ದಾರೆ. ಇದೆಲ್ಲ ತಮಿಳ್ನಾಡು ಕಡೆಯಿಂದ ಬಂದಿರೋದು. ನಿಮ್ಗೆ ಇಷ್ಟ ಆದರೆ ತೊಗೋಬೋದು. ನಾನು ವೀಡಿಯೋಗೋಸ್ಕರ ಎಲ್ಲವನ್ನೂ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಮ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಿ ನಿಮಗೆ ತೋರಿಸ್ತಿರೋದು. ತೊಗೊಳ್ಳೋದು ಬಿಡೋದು ನಿಮಗೆ ಸೇರಿದ್ದು. ಅವ್ರನ್ನ ಮಾತಾಡಿಸ್ತಾ 100 ಗ್ರಾಮ್ಗೆ ಎಷ್ಟು ಅಂತ ಕೇಳೋಣ ಬನ್ನಿ.
ಎಲ್ಲಿಂದ ಬಂದಿರೋದು ನೀವು? ಎಲ್ಲಿಂದ ಬಂದಿರೋದು?
ಕನ್ನಡ ಬರಲ್ಲ,
ಕನ್ನಡ ಬರಲ್ವಾ?
ತಮಿಳ್.
ತಮಿಳು. ಓಕೆ, ವ್ಯಾಪಾರ ಹೆಂಗಿದೆ? ಪರವಾಗಿಲ್ವಾ? ವ್ಯಾಪಾರ ಏನಿಲ್ಲ.
ಇನ್ನಿದ.
ಹಾಂ, ಇವಾಗ ಬಂದಿದ್ದೀರಾ.
ಎಷ್ಟು ಇದೆಲ್ಲ ಮಿಕ್ಸು ಯಾವ್ದಾದ್ರು ತಗೊಳ್ಳಿ 40 ರೂಪಾಯಿ. ತಮಿಳ್ನಾಡಿಂದ ಬಂದಿದ್ದೀರಾ ನೀವು? ಎಷ್ಟು ದಿವಸ ಇರ್ತೀರಾ ಇನ್ನ? 5 ಡೇಸ್, 5 ದಿನ ಇರ್ತೀರಾ? ಎಷ್ಟಿದೆಲ್ಲ? ಯಾವ್ದಾದ್ರು 100 ರುಪೀಸಾ? ನೋಡಿ, ಇದೆಲ್ಲ 100 ರುಪೀಸ್ ಅಂತ. ಚೆನ್ನಾಗಿದೆ ಇದು. ಜಿಪ್ಪೆಲ್ಲ ಕ್ವಾಲಿಟಿ ಚೆನ್ನಾಗಿದೆಯಾ? ಎಲ್ಲಿಂದ ಬಂದಿರೋದು ನೀವು?
ನಮ್ಮ ಇಲ್ಲೇ ಎಲೆಕ್ಷನ್
ಬೆಂಗಳೂರನ್ನ? ಎಷ್ಟು ದಿವಸ ಇರ್ತೀರಾ?
ಫ್ರೈಡೇವರೆಗೂ ಇರ್ಬೋದು.
ಫ್ರೈಡೇವರೆಗೂ. ಅದು ಕೊಡಿ, ಅದು ಪೌಚ್ ಥರ ಇದೆಯಲ್ಲ,
ಇದೆ ಮೇಡಮ್. ಇದು ಬಂದು ಈ ಥರ ಮೇಡಮ್.
ಆ ಥರ ಬರುತ್ತಾ?
ಹಾಂ, ಮೇಕಪ್.
ಓಕೆ, ಇದು 100 ರುಪೀಸ್.
ಹೌದು.
ನೋಡಿ, ಇದೆಲ್ಲ 100 ರುಪೀಸ್ ಇದೆ. ಕಡಿಮೆ ಇಲ್ಲ, ಸೇಮ್ ರೇಟಾ?
ಹಾಂ, ಹೌದು.
ಎಷ್ಟಿದೆಲ್ಲ? 100. ಯಾವ್ದಾದ್ರು ತಗೊಳ್ಳಿ 100. ನೋಡಿ, ಇದೆಲ್ಲ 100 ರುಪೀಸ್ ಅಂತೆ. 6 ಪೀಸ್ ಇದೆ. 6 ಅಲ್ಲ, 8 ಪೀಸ್ ಇದೆ ನೋಡಿ ಇದರಲ್ಲಿ. 100 ರುಪೀಸ್. ನೋಡಿ, 100 ರುಪೀಸ್ ಇದು. 4 ಪೀಸ್ ಇದೆ, 100 ರುಪೀಸ್. ನೋಡಿ, ಇದು ನೋಡಿ ಕಲರ್ಫುಲ್ ಆಗಿದೆ, ಚೆನ್ನಾಗಿದೆ, 100 ರುಪೀಸ್. ಇದೊಂದು 12 ಇದೆ ನೋಡಿ, ಇದ್ರಲ್ಲಿ ಚೆನ್ನಾಗಿದೆ ಕಲರ್, ಲೈಟ್ ಕಲರ್ ಇದೆ. ಇದು ಕೂಡ ನೋಡಿ ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ ಎಲ್ಲಾನು. 100 ರುಪೀಸ್ ಡಜನ್, 100 ರುಪೀಸ್ ಇದೆ. ಕೆಲವೊಂದು 4 ಬರುತ್ತೆ, ಕೆಲವೊಂದು 8 ಇರುತ್ತೆ. ಇದು ನೋಡಿ 4 ಪೀಸ್ ಇದೆ, 100 ರುಪೀಸ್. ಆಂಟಿ ಕಡಿಮೆ ಇಲ್ವಾ? ಸೇಮ್ ಪ್ರೈಸಾ? ಒಂದೇ ರೇಟು, 100 ರುಪೀಸ್. 100 ರುಪೀಸ್. ಇದು ನೋಡಿ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ, 100 ರುಪೀಸ್ ಇದೆ. ತುಂಬಾನೇ ಕಲೆಕ್ಷನ್ಸ್ ಇದೆ ನೋಡಿ, 100 ರುಪೀಸ್ಗೆ ಬ್ಯಾಂಗಲ್ಸ್ ತುಂಬಾನೇ ಕಲೆಕ್ಷನ್ಸ್ ಇದೆ. ಜೋಡಿ 150. ಹಾ,
ಇದು 250, ಇದು 150 ಇಲ್ಲಿವರೆಗೂ.
ಇದೆಲ್ಲ 150, ಅದೆಲ್ಲ 250 ಇದೆ. ಇದು ಜೋಡಿ 150ನಾ? ನೋಡಿ ಚೆನ್ನಾಗಿದೆ, ಜೋಡಿ 150 ಇದೆ, ತುಂಬಾ ಚೆನ್ನಾಗಿದೆ ಪಾಟು. 2 ಪೀಸ್ಗೆ 150 ಇದೆ ಇದು. ಎಷ್ಟು ಕಲರ್ಫುಲ್ ಇದೆ ನೋಡಿ ಇದೆಲ್ಲ. ವಿತ್ ಸ್ಟ್ಯಾಂಡ್ ಕೂಡ ಸಿಗುತ್ತೆ. 250 ಜೋಡಿ. ಎಲ್ಲಿಂದ ಬಂದಿರೋದು ನೀವು? ಕೋಲಾರ. ಇಲ್ಲಿ ನಾವು ವಿಡಿಯೋ ಮಾಡ್ತಿರೋದು ಶೇಖರ್ ಹಾಸ್ಪಿಟಲ್ ಆಪೋಸಿಟ್ ಅಲ್ಲೇನೆ.
ಎಷ್ಟಿದೆಲ್ಲ? ಯಾವ್ದಾದ್ರು ತಗೊಂಡ್ರೆ 20 ರೂಪಾಯಿನಾ? ನೋಡಿ, ಇದೆಲ್ಲ 20 ರೂಪಾಯಿ ಅಂತ. ಬೌಲ್ ಇದೆ, ಸ್ಟ್ಯಾಂಡ್ಗಳಿದೆ. ಇದು ಲೋಟ ಒಂದ್ ಪೀಸ್ 20, ಒಂದ್ ಪೀಸ್ 20. ಎಲ್ಲ 20 ರೂಪಾಯಿ ಅಂತಿದೆಲ್ಲ. ಸೌಟ್ ಇದೆ. ಇದು ನೋಡಿ, ದೋಸೆ ತೆಗಿಯೋದು. ಇದು 20 ರೂಪಾಯಿನಾ? ಕೊಡಿ ಒಂದ್ ಪೀಸ್ ಅದು ಈ ಕಡೆ. ಪ್ಲಾಸ್ಟಿಕ್ ಏನಿದು? ಫೈಬರ್ ಲೋಟ 20 ರೂಪಾಯಿ ಒಂದ್ ಪೀಸ್. ಇದ್ರಲ್ಲಿರೋದು ಯಾವ್ದಾದ್ರು ತಗೊಂಡ್ರು 20 ರೂಪಾಯಿ ಒಂದ್ ಪೀಸ್. ಇದು 20 ರೂಪಾಯಿ ನೋಡಿ, ಇದು ಕೂಡ, ಇದು 20 ರೂಪಾಯಿ. ಇಲ್ಲಿರೋದು ಯಾವ ಐಟಮ್ಸ್ ತಗೊಂಡ್ರು 20 ರೂಪಾಯಿ ಇದೆ. ಬ್ರಷ್ ಇದೆ ನೋಡಿ 20 ರೂಪಾಯಿಗೆ. ಸಿಂಕ್ ಕ್ಲೀನ್ ಮಾಡೋ ಬ್ರಷಸ್ ಇವೆಲ್ಲ.
ಅವಳಿಗೆ ಅವಳಿಗೆ ನಂಗೆ.
ಎಷ್ಟು?
100, 120, 150,
100 ಯಾವ ತೋರಿಸಿ.
ಪೂರಾ 100.
ಇಷ್ಟು 100. ನೋಡಿ, ಇಷ್ಟು ಕಲರ್ಫುಲ್ ಆಗಿದೆ ವಾಚಸ್. ಇದ್ರಲ್ಲಿ ಯಾವ ತಗೊಂಡು 100 ರುಪೀಸ್.
100, 120, 150, 200, 250.
ಶೆಲ್ ಹಾಕ್ಬೇಕಾ ಇದಕ್ಕೆ? ಶೆಲ್ ನೀವೇ ಹಾಕೊಡ್ತೀರಾ?
100,
ಇದೆ ಶೆಲ್ ಇದೆ ಒಳಗಡೆ. ನೋಡಿ ಎಷ್ಟು ಕಲರ್ಫುಲ್ ಇದೆ ಎಲ್ಲ. ಡ್ರೆಸ್ ಮ್ಯಾಚಿಂಗಿಗೆ ಆರಾಮಾಗಿ ಬೈ ಮಾಡ್ಬೋದು. ಚೆನ್ನಾಗಿದೆ ಇದೆಲ್ಲ. ಎಷ್ಟು ಕಲರ್ಸ್ ಇದೆ, ರೆಡ್ ಇದೆ, ಬ್ಲೂ ಇದೆ, ಪಿಂಕ್ ಇದೆ, ಎಲ್ಲ ಕಲರ್ಸ್ ಸಿಗತ್ತೆ ಇದ್ರಲ್ಲಂತೂ. ನಿಮ್ ಮ್ಯಾಚಿಂಗ್ ಡ್ರೆಸ್ಸಸ್ ಯಾವ್ದು ಬೇಕು ಅದು ತಗೊಳ್ಬೋದು. ಚೆನ್ನಾಗಿದೆ. ಇದೆಲ್ಲ ಎಷ್ಟಾಗತ್ತೆ ಈ ಕಡೆ ಇರೋದೆಲ್ಲ?
100, 150, 120, 200, 250.
ಇದು 200? ಇದೆಷ್ಟಾಗತ್ತೆ?
150.
150. ನೋಡಿ ಎಲ್ಲ ಚೆನ್ನಾಗಿದೆ, ವಾಚಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ.
ವೀಕ್ಷಕರೇ, ಇವತ್ತು ನಾವು ವಿಡಿಯೋ ಮಾಡ್ತಿರೋದು ಶೇಖರ್ ಹಾಸ್ಪಿಟ್ಲ್ ಹತ್ರ. ಅಂದರೆ ನಿಮಗೆ ರಾಮಕೃಷ್ಣ ಆಶ್ರಮದಿಂದ ಮೇಲ್ಗಡೆ ಬಂದರೆ ಟುವರ್ಡ್ಸ್ ಬಸವನಗುಡಿ ಕಡೆ ಹೊರಟ್ರೆ ಒಂದು ಹಾಸ್ಪಿಟ್ಲ್ ಸಿಗುತ್ತೆ. ಅಲ್ಲೇ ನಾವು ವಿಡಿಯೋ ಮಾಡ್ತಿರೋದು ಶೇಖರ್ ಹಾಸ್ಪಿಟ್ಲ್ ಅಂತ. ನೋಡಿ, ಇದು ರಾಮಕೃಷ್ಣ ಆಶ್ರಮ ಸರ್ಕಲ್ ಬರುತ್ತೆ, ನಾವು ಅಲ್ಲೇ ವಿಡಿಯೋ ಮಾಡ್ತಿರೋದು. ಆಶ್ರಮ ಸರ್ಕಲ್ ಸುತ್ತಮುತ್ತಲೇ ವಿಡಿಯೋ ಮಾಡ್ತಿರೋದು. ಬೇರೆ ರೋಡ್ ಬಂದರೆ ನಾನು ಮತ್ತೆ ನಿಮ್ಗೆ ಹೇಳ್ತೀನಿ.
ಗಂಜಾಮ್ ಚೌಲ್ಟ್ರಿ ಮುಂದೆ ನಮ್ಮ ವಿಡಿಯೋ ಮಾಡ್ತಾ ಇದೀವಿ ನೋಡಿ ಇವಾಗ. ಇದೆಲ್ಲ ಏನಿದು?
ತೋರಣ ಮೇಡಮ್.
ತೋರಣ, ಬಾಗಿಲು ತೋರಣನಾ? ಓಪನ್ ಮಾಡಿ ಒಂದೊಂದು ಚೆನ್ನಾಗಿದೆ. ಇಲ್ಲೆಲ್ಲ ಮಾಡಿದ್ದೀರಾ. ಎಷ್ಟದು ಒಂದು ಪೀಸು?
200 ಮೇಡಮ್.
200. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಬಾಗಿಲು ತೋರಣ. ತುಂಬಾನೇ ಕಲೆಕ್ಷನ್ಸ್ ಇದೆ ಇಲ್ಲಂತೂ ಈ ಜಾಗದಲ್ಲಿ. ಎಷ್ಟು ಕಲರ್ಫುಲ್ ಆಗಿದೆ ನೋಡಿ ಬಾಗಿಲು ತೋರಣ. ಇದೆಲ್ಲ ಏನ್ ಮೆಟೀರಿಯಲ್ ಇಂದ ಮಾಡಿರೋದು?
ಇದು ಲೇಸ್ ವೆಲ್ವೆಟ್, ಇದು ಉಲನ್ನು.
ಉಲ್ಲನ್ನು ವೆಲ್ವೆಟ್ ಎರಡು ತರ ಇದೆ.
ಯಾವ್ದು ತಗೊಂಡ್ರು 200 ಅಥವಾ ಅದು ಮಾತ್ರನಾ?
ಬೇರೆ ಇದೆ, 200 ಇದೆ.
ಹಾ, 180.
ಇದು 180 ಇದೆ. 400 ಇದೆ.
ಇದೆಲ್ಲ 400, ಮೇಲೆ ಇರೋದೆಲ್ಲ 400. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಎಲ್ಲ. ಎಷ್ಟು ದಿವಸ ಇರ್ತೀರಾ ನೀವು?
3 ಡೇಸ್.
3 ಡೇಸ್ ಇರ್ತೀರಾ. ಅದು welcome ಇದೆಯಲ್ಲ, ಅದು welcome ಇದೆಯಲ್ಲ, 350.
350.
ಫಿಕ್ಸೆಡ್ ಪ್ರೈಸಾ? ಕಡಿಮೆ ಇಲ್ಲ, ಮಾಡ್ಕೊಡ್ತೀರಾ?
ಮಾರ್ಜಿನ್ ಆಗುತ್ತೆ ಮೇಡಮ್.
ಎಲ್ಲಿ? ಬಳ್ಳಾರಿ. ಇದು ಹಾರ ಎಷ್ಟಾಗತ್ತೆ?
200 ಎರಡು.
2 ಪೀಸ್ಗೆ 200 ರುಪೀಸ್ ಇದು. ನೋಡಿ ಚೆನ್ನಾಗಿದೆ, ಉದ್ದ ಇದೆ, ತೋಮಾಲೆ ತರ ಇದೆ ಇದು. ಅದ್ರಲ್ಲಿ ಮಲ್ಲಿಗೆ ಹಾರ ಒಂದಿದೆ. ಇದು ಅಷ್ಟೇನಾ? ಸೇಮ್. ಓಕೆ. ಆಂಟಿ ಕಡಲೆಕಾಯಿ ಎಷ್ಟು? 50 ರೂಪಾಯಿ ಸೇರು. ಯಾವ ಊರ್ದಿದು? ಕುಣಿಗಲ್. ನೋಡಿ ಎಷ್ಟು ದಪ್ಪ ಇದೆ ಕುಣಿಗಲ್ ಕಡಲೆಕಾಯಿ ಅಂತೆ, ಹಸಿ ಕಡಲೆಕಾಯಿ ಸೇರ್ 50 ರೂಪಾಯಿ. ಗಂಜಾಮ್ ಚೌಲ್ಟ್ರಿ ಎದುರುಗಡೆ ಮಾರ್ತಾ ಇದ್ದಾರೆ ಇವ್ರು. ನೋಡಿ ಎಷ್ಟು ದಪ್ಪ ಇದೆ ಬೀಜ ಎಲ್ಲ. ನಾಟಿನ ಫಾರಮ್ ಇದು? ಅದ್ನ ಅಲ್ಲಿ ಒಂದ್ ಕಡೆ 60 ಇದೆ, ಇಲ್ಲಿ 50 ರೂಪಾಯಿ ಸಿಗ್ತಾ ಇದೆ ನೋಡಿ. ಗಂಜಾಮ್ ಚೌಲ್ಟ್ರಿಯಿಂದ ಟುವರ್ಡ್ಸ್ ರಾಮಕೃಷ್ಣ ಆಶ್ರಮದ ಕಡೆ ಹೋಗ್ಬೇಕಾದ್ರೆ ನಿಮ್ಗೆ ಸುಮಾರು ವಾಚ್ ಅಂಗಡಿಗಳು ಸಿಗುತ್ತೆ, ಕನ್ನಡಕದ ಅಂಗಡಿಗಳು ಸಿಗುತ್ತೆ. ತುಂಬಾನೇ ಕಲೆಕ್ಷನ್ಸ್ ಬಂದಿದೆ ನೋಡಿ ಈ ಸಲ ಅಂತೂ. ನೋಡಿ ನಾವು ಟುವರ್ಡ್ಸ್ ಈಗ ಆಶ್ರಮದ ಕಡೆ ಹೋಗ್ತಾ ಇದೀವಿ, ರಾಮಕೃಷ್ಣ ಆಶ್ರಮದ ಕಡೆ ಹೋಗ್ತಾ ಇದೀವಿ. ತುಂಬಾನೇ ಕಲೆಕ್ಷನ್ಸ್ ಇದೆ ಎಲ್ಲ. ಬ್ಯಾಂಗಲ್ಸ್ ಅಂಗಡಿಗಳು ಸಿಗುತ್ತೆ ನೋಡಿ. ಇದು ವಾಚ್ ಅಂಗಡಿ ಇದು. ಇದು ಮಾತ್ರ 100. 100. ಇದು 250. ಇದೆಲ್ಲ 250ನಾ? 120. ಯಾವ್ದು ತಗೊಂಡ್ರು 120ನಾ? 120 ರೂಪಾಯಿ ಯಾವ್ದು ತಗೊಂಡ್ರು ನೋಡಿ. ಟ್ರ್ಯಾಕ್ಟರ್ ಇದೆ, 120 ರೂಪಾಯಿ. JCB ಇದು. ಇದು ನೋಡಿ JCBನ ಅದು ನೋಡಿ. ಇದೆಲ್ಲ 120. ಇದು ಕೂಡ JCB, ತುಂಬಾ ಚೆನ್ನಾಗಿದೆ ಮಕ್ಳಿಗೆ ಆಟ ಆಡೋದಕ್ಕೆ. ತುಂಬಾನೇ ಕಲೆಕ್ಷನ್ಸ್ ಇದೆ ಇಲ್ಲಿ. ಇಟ್ಕೊಳ್ತೀರಾ ಇದನ್ನ ಆಮೇಲೆ?
ಮೂವ್ ಆಗತ್ತೆ. ಹಾ, ಸ್ಪೈಡರ್ ಮ್ಯಾನ್ ಇದೆ ನೋಡಿ. ಇದೆಲ್ಲ ಅಡುಗೆ ಮನೆ ಸೆಟ್ ಇದೆ ಮಕ್ಳಿಗೆ ಆಟ ಆಡೋದಕ್ಕೆ. ಇದೆಷ್ಟು? ಅದು 120. ಯಾವ್ದು ತಗೊಂಡ್ರು 120 ಈ ಜಾಗದಲ್ಲಿ. ನೋಡಿ, ಇದೆಲ್ಲ ಆಟ ಸಾಮಾನುಗಳು ತುಂಬಾನೇ ಇದೆ ನೋಡಿ, ವೆರೈಟೀಸ್ ಎಲ್ಲ. ಯಾವ್ದು ತಗೊಳ್ಳಿ 120. ಸರ್ ಇದೆಲ್ಲ ಎಷ್ಟು? ಲೆಮನ್ ಸ್ಕ್ವೀಸರ್ ಎಲ್ಲ? ಲೆಮನ್ ಸ್ಕ್ವೀಸರ್ 80 ರುಪೀಸ್. ಇದೆಲ್ಲ ಎಷ್ಟಾಗುತ್ತೆ? 50 ರೂಪಾಯಿ.
50, 60, 70.
50, 60, 70. ಬಾಚಣಿಗೆ ಅದೇ ರೇಟಾ? 20 ರೂಪಾಯಿ. ಹಾ, ಇದು ಇಕ್ಳ ಎಲ್ಲ? ಇಕ್ಳ ಇದೆಲ್ಲ ಇಕ್ಳ ಎಷ್ಟು? 30 ರೂಪಾಯಿ. ಇದು 30? ಎಷ್ಟಿದು? 40 ರೂಪಾಯಿ.
ಇವೇ ಟ್ರೈ ಮಾಡಿ,
ಎಷ್ಟಿದು?
ಚೆಕ್ ಮಾಡ್ಬಿಟ್ಟೆ ಅಲ್ಲಿ
150. ಕಬ್ಬಣನಾ
ಪರ್ಮಿಷನ್ ಇದ್ದಕ್ಕೆ ತಗೊಂಬಂದಿದ್ದು, ಇಲ್ಲ ಅಂದ್ರೆ ತಗೊಬರಲ್ಲ. ನಾನು ಕೇಳ್ಬಿಟ್ಟು ಇದೊಂದಕ್ಕೆ 6 ರೂಪಾಯಿ ಬೀಳುತ್ತೆ.
ಇದು?
ನಾನು ಎಲ್ಲರಿಗೂ ಕೊಡಲ್ಲ, ಯಾರಾದ್ರೆ ಜಾಸ್ತಿ ಐಟಮ್ ತಗೊಂಡ್ ಕೊಡ್ತೀನಿ, ಯಾಕಂದ್ರೆ ನಮ್ಗೆ ಲಾಸ್ ಆಗುತ್ತೆ.
100 ರೂಪಾಯಿ.
ಯಾಕಂದ್ರೆ 6 ರೂಪಾಯಿ ಕೊಟ್ಟು ಹೊಸಬ್ರು ಕೊಡೋಕ್ಕೂ ಆಗಲ್ಲ, ಹೌದಾ?
ಇದೆಷ್ಟಮ್ಮ?
ನಾನು ಅದಕ್ಕೆ ಈ ತರ ಕವರ್ ಕಂಬ ನಾನು ವರ್ಷ ವರ್ಷ
100 ರೂಪಾಯಿಗೆ 5 ಇದು. ಇದೆಲ್ಲ ನೋಡಿ 100 ರೂಪಾಯಿಗೆ 5 ಇದೆ.
ನನಗೆ ಗೊತ್ತು, ನಾನು 20 ವರ್ಷದಿಂದ ಇಲ್ಲೇ ವ್ಯಾಪಾರ ಮಾಡ್ತೀನಿ.
5 ಪೀಸ್ ಇದೆ ನೋಡಿ ಇದು 100 ರೂಪಾಯಿಗೆ.
ಯಾಕಂದ್ರೆ ನಾನು ಹೊಸದಾಗಿ ವ್ಯಾಪಾರ ಮಾಡಂಗಿದ್ರೆ ಗೊತ್ತಾಗಲ್ಲ.
ಎಷ್ಟು ಸರ್ ಇದು ಪ್ಲೇಟು?
100 ರೂಪಾಯಿ
ಒಂದ್ ಪೀಸ್ 100 ರೂಪಾಯಿ.
ಒಂದ್ ಪೀಸ್ 100 ರೂಪಾಯಿ, ಎಲ್ಲ 100 ರೂಪಾಯಿ. ಯಾವ್ದಾರು ತಗೊಳ್ಳಿ 100 ರೂಪಾಯಿ. ಅದು ಮಾತ್ರ 150.
ಇಲ್ಲಿರೋದೆಲ್ಲ 100 ರೂಪಾಯಿನಾ?
ಇದೆಲ್ಲ 100 ರೂಪಾಯಿನೇ, ಅದು 150 ರೂಪಾಯಿ.
ಹಾ, ಓಕೆ.
ಅದು ಬಾಂಡ್ಲಿ 3 ರೂಪಾಯಿ, 3 4.
ಇದು 100 ರೂಪಾಯಿ. 100 ರೂಪಾಯಿ ಮೂರಾ? ನೋಡಿ, ಇದೆಲ್ಲ 100 ರೂಪಾಯಿ ಅಂತೆ. ಇದು 100 ರೂಪಾಯಿ ಮೂರು ಇವೆಲ್ಲ. ಈ ಪ್ಲೇಟ್ಸ್ ಎಲ್ಲ ತುಂಬಾ ಹೆವಿ ಇದೆ ನೋಡಿ.
ಅದು 100 ರೂಪಾಯಿನೇ, ಅದು 100 ರೂಪಾಯಿ 3 ಆ ಕಡೆ.
100 ರೂಪಾಯಿ ಒಂದು. ಬಾಣ್ಲಿ ಇದೆ 100 ರೂಪಾಯಿ ಒಂದು.
ಹಂಗಲ್ಲ ಚೆನ್ನಾಗಿರೋದು
ನೋಡಿ, ಇದೆಲ್ಲ ಕಿಚನ್ ಅಸೆಸರೀಸ್ ಇದೆ ನೋಡಿ ಎಲ್ಲ.
ಅದೆಲ್ಲ 50 ರೂಪಾಯಿ ಇದೆ.
50 ರೂಪಾಯಿನಾ?
ಹಾ, ಅದೆಲ್ಲ 20 ರೂಪಾಯಿ, 100 ರೂಪಾಯಿ ಎಲ್ಲ ಮಿಕ್ಸ್ ಇದೆ.
ಹಾ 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 ಓಕೆ. ಇದು ನೋಡಿ ಲೋಟ 100 ರೂಪಾಯಿ, 4 ಪೀಸ್ ಇದೆ.
ಈ ತರ ಪ್ಲೇಟ್ ಎಷ್ಟು?
100 ರೂಪಾಯಿ ಅಮ್ಮ, ಒಂದ್ ಪೀಸ್ 100 ರೂಪಾಯಿ.
ಒಂದಕ್ 100, ಒಂದಕ್ಕ?
ಇದೆಷ್ಟು?
100 ರೂಪಾಯಿಗೆ 2.
100 ರೂಪಾಯಿಗೆ 2, 50 ರೂಪಾಯಿ ಒಂದು. ದೊಡ್ಡದೆಲ್ಲ? ದೊಡ್ಡದು 100 ರೂಪಾಯಿ, ಇದು ಕೂಡ 100 ರೂಪಾಯಿ. ಇದೆಲ್ಲ ಕಪ್ಪನ್ ಸಾಸರ್ 100 ರುಪೀಸ್ ಇದೆ ನೋಡಿ. 5 ಪೀಸ್ ಇದೆ ಒಂದು.
ನಾವು ಮಾಡೋದಲ್ಲ,
5 ಪೀಸ್ಗೆ 100 ರೂಪಾಯಿ ಇದು. ಇದು ನೋಡಿ 100 ರೂಪಾಯಿ ಅಂತಿದೆ. 100 ರುಪೀಸ್. ಇಷ್ಟು ದೊಡ್ಡ ತಟ್ಟೆ 100 ರುಪೀಸ್ ಇದೆ ನೋಡಿ. ಚೆನ್ನಾಗಿದೆ, ಫ್ಯಾನ್ಸಿ ಆಗಿದೆ ಒಂಥರ ನೋಡೋದಕ್ಕೆ.
ನೋಡಕ್ ಹೇಳಿದ್ದು.
ಎಷ್ಟು? 50. ಇದೆಲ್ಲ?
100.
ಹಾ, ಎಷ್ಟಿದೆಲ್ಲ?
ಇದು 600.
600 ರೂಪಾಯಿ. ಎಲ್ಲ ಒಂದೇ ರೇಟಾ, ಬೇರೆ ಬೇರೆ ರೇಟ್ ಇದೆಯಾ?
ಬೇರೆ ಬೇರೆ ರೇಟ್.
ಬೇರೆ ಬೇರೆ ರೇಟ್ ಇದೆ. ಇದು ಹ್ಯಾಪಿ ಮ್ಯಾನ್ ಎಷ್ಟಾಗುತ್ತೆ?
ಇದು 700.
700 ರುಪೀಸ್. ಇದೆಲ್ಲ POPನ ಮಣ್ಣಿಂದ?
UP paper mould ಇದು.
Paper mould, paper mesh.
Paper mould.
ಹೌದಾ? ಓಕೆ. ನೋಡಿ, ತುಂಬಾನೇ ಕಲೆಕ್ಷನ್ಸ್ ಇದೆ ಇಲ್ಲಿ ಕೂಡ.
ಹೇಳಿ.
ರಾಧಾಕೃಷ್ಣ ಇದೆ, ಬುದ್ಧ ಇದೆ, ಶಿವ ಇದೆ, ಸಾಯಿಬಾಬಾ, ಇದೆಲ್ಲ ನೋಡಿ, ಜಿಂಕೆ ಇದೆ. ಇದು ಹ್ಯಾಪಿ ಮ್ಯಾನ್ ಎಷ್ಟಾಗುತ್ತೆ ಚಿಕ್ಕದು?
ಇದೆ 400 ರೂಪಾಯಿ.
400 ರೂಪಾಯಿ. ಅದು ಎತ್ಕೊಡ್ತೀರಾ ಒಂಚೂರು?
ಇದೆ 400 ರೂಪಾಯಿ ಜೋಡಿದೆ.
ನೋಡಿ, ಎಲ್ಲ ಲೈಟ್ ವೇಟ್ ಇದೆ. 400 ರೂಪಾಯಿ ಹೇಳ್ತಾ ಇದ್ದಾರೆ. ಹ್ಯಾಪಿ ಮ್ಯಾನ್ ಇದು ಚೆನ್ನಾಗಿದೆ. ಇದೆಲ್ಲ ವಾಸ್ತು ಪ್ರಕಾರ ತುಂಬಾನೇ ಒಳ್ಳೇದು ಮನೇಲಿ ಇಟ್ಕೊಂಡ್ರೆ ಚೆನ್ನಾಗಿದೆ.
ಹೇಳಿ, ಎಷ್ಟು ಕೊಡು?
ಇದ್ರಲ್ಲಿ ಎಲ್ಲಾ ಸೈಜು ಸಿಗುತ್ತಲ್ಲ?
ಹಾಂ,
ಎಲ್ಲಾ ಸೈಜು ಇದೆ ನಿಮ್ಮ ಹತ್ರ. ಎಲ್ಲಿಂದ ಬಂದಿರೋದು ನೀವು?
ಇದು ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ. ಇದೆಲ್ಲ ಕಡಿಮೆ ಇಲ್ವಾ ಹ್ಯಾಪಿ ಮ್ಯಾನ್ ಎಲ್ಲ?
ಅದು ಕಮ್ಮಿ ಮಾಡ್ತೇನೆ, ಅದು 350
ಮಾಡ್ಕೊಡ್ತೀವಿ, ಕಮ್ಮಿ ಮಾಡ್ಕೊಡ್ತೀರಾ?
ಕಮ್ಮಿ ಮಾಡ್ತೇನೆ.
ಓಕೆ. ಇದೆಲ್ಲ ಎಷ್ಟು ಉಂಡಿ ಎಲ್ಲ? ಉಂಡಿ 180. 20. ಯಾವ್ದಾದ್ರು ತಗೊಂಡು 20ನಾ?
50.
ಬ್ಯಾಂಗಲ್ಸ್ ಇದೆಲ್ಲ?
ಇದು ಬ್ರಾಸ್ಲೆಟ್.
ಬ್ರೇಸ್ಲೆಟ್ ಇಷ್ಟು ಚಿಕ್ಕದಿದೆ, ದೊಡ್ಡ ಸೈಜು ಸಿಗತ್ತಾ? ಚಿಕ್ಕದಿದೆಯಲ್ಲ ಇದು?
ಇದು ಸ್ಟ್ರೆಚಬಲ್.
ಓಕೆ. ಆ ಕ್ಲಿಪ್ಗಳು ಕೊಡಿ ಈ ಕಡೆ ಒಂದೆರಡು. ಹಾ ಕೊಡಿ. ಇದೆಲ್ಲ 20 ರುಪೀಸಾ?
ಇದು 30 ಮ್ಯಾಟ್ ಫಿನಿಶ್, ಅದೆಲ್ಲ 20.
30. ಮ್ಯಾಟ್ ಫಿನಿಶ್ ಇರೋದೆಲ್ಲ 30 ರುಪೀಸ್ ಇದೆ. ಅದು ಬೇರೆ ಫ್ಲವರ್ಸ್ ತರ ಇದೆಯಲ್ಲ, ಎರಡು ತರ ಇದೆ. 20 ರುಪೀಸ್ ಇದೆ ನೋಡಿ ಇದೆಲ್ಲ.
ಒಂದ್ ಚಿಕ್ಕ ಕವರ್ಗೆ ಹಾಕೊಡಪ್ಪ.
20 ರುಪೀಸ್. ಇದೆಲ್ಲ ಏನು? ಇದು ಸಣ್ಣ ಸಣ್ಣ ಕ್ಲಿಪ್ಸಾ? ಇದು ಎಷ್ಟು?
20.
20 ರುಪೀಸ್. ಸುಮ್ಮನೆ ಹ್ಯಾಂಗ್ ಮಾಡೋದಾ?
ಅಷ್ಟೇ ಹ್ಯಾಂಗ್ ಮಾಡೋದು.
ಹ್ಯಾಂಗ್ ಮಾಡೋದಷ್ಟೇನಾ?
ಎಷ್ಟೊಂದು 100 ಹೇಳು ಎಷ್ಟು?
ಎಷ್ಟಿದೆಲ್ಲ? 100 ರುಪೀಸ್. ಇದೆಲ್ಲ ಹ್ಯಾಂಗ್ ಮಾಡೋದು ನೋಡಿ, ಇದೆಲ್ಲ ಹೋಮ್ ಡೆಕೋರ್ ಐಟಮ್ಸ್ ಇದೆಲ್ಲ.
150.
ಎಷ್ಟು ಮೇಡಮ್ ಇದೆಲ್ಲ?
150 rupees ma'am. ಸರಿ, ಓಪನ್ ಆಗಿರೋದೇ ಇದೆ ನೋಡಿ ಸರ್ ನಮ್ಮ ಹತ್ರನೇ.
ಓಪನ್ ಮಾಡ್ತೀರಾ ಯಾವ್ದಾರು ಒಂದು ಕವರಿಂದ? ಇದೆಲ್ಲ 150.
ಹೌದು, 150ನೇ. ನೀವು ಓಪನ್ ಬೇಕಾದ್ರೆ ಮಾಡಿ ತೋರಿಸ್ತೀನಿ ನೋಡಿ. ತುಂಬಾ ಹಾ ನೋಡಿ, ಬ್ಲೌಸ್ ಇರಲ್ಲ ಮೇಡಮ್.
ಫುಲ್ ಏನ್ ಬಿಚ್ಚಬೇಡಿ, ಇಷ್ಟೇ ಸಾಕ್ಬಿಡಿ. ಬ್ಲೌಸ್ ಬರುತ್ತಾ? ಬ್ಲೌಸ್ ಬರುತ್ತೆ.
ಇದು 150 ನಾನೇ ಆಫರ್ ಮೇಲೆ ಬಿಟ್ಟಿದ್ದೀನಿ. ನಾವು 500ಗೆ 3 ಅಂತ ಮಾಡ್ತಿದ್ದಿದ್ದು.
ಓಕೆ, ಹಾ
ಈಗ ಆಲ್ಮೋಸ್ಟ್ ನಾನು ಇಲ್ಲಿ ಕಸ್ಟಮರ್ ಬರ್ತಾರದ್ ನೋಡಿ 150 ಕೊಡ್ತಾ ಇದ್ದೀನಿ ಮೇಡಮ್.
ಓಕೆ, ಇಲ್ಲಿರೋದು ಯಾವ ತಗೊಂಡು 150.
ಹಾ ಹೌದು, ಯಾವ್ದಾದ್ರು ತಗೊಳ್ಳಿ 150. ಬೇಕು ಅಂದ್ರೆ ನಮ್ಮ ಹತ್ರ ಸ್ಟಾಕ್ಸ್ ಜಾಸ್ತಿ ಇದೆ, ಬೇಕಾದ್ರೆ ಬಂದು ಕಲೆಕ್ಟ್ ಮಾಡ್ಕೋಬಹುದು ಮೇಡಮ್.
ಓಕೆ, ಎಲ್ಲಿ ಅಂಗಡಿ ಇದೆಯಾ ನಿಮ್ದು?
ಇವತ್ತು ನಾಳೆ ಇಲ್ಲ ಮೇಡಮ್, ನಾವು ಹೋಲ್ಸೇಲ್ ಆಗಿ ಮಾಡ್ತಾರದ್ ನಾವು ಇದು.
ಓಕೆ
ನೋಡಿ, 150 ರುಪೀಸ್ಗೆ ಎಷ್ಟು ಕ್ಯೂಟ್ ಆಗಿರೋ ಸ್ಯಾರೀಸ್ ಎಲ್ಲ ಇದೆ ನೋಡಿ. ತುಂಬಾ ಚೆನ್ನಾಗಿದೆ ನಮ್ಮ ಹತ್ರ ಕ್ವಾಂಟಿಟಿ ಎಲ್ಲ. ಆಲ್ಮೋಸ್ಟ್ ನಮ್ಮ ಹತ್ರ ಇದು 200-300 ರೂಪಾಯಿ ಸ್ಯಾರೀಸ್ ಅಂತ ಮಾಡ್ತಾ ಇದ್ದೀನಿ. ನಾವು ಕಡಲೆಕಾಯಿ ಪರಿಷೆಗೆ ಅಂತ 150 ಬಿಟ್ಟಿದ್ದೀನಿ ಮೇಡಮ್.
ಓಕೆ ಓಕೆ,
ಇದು ನಮ್ಮ ಹತ್ರ ಶಾಪ್ ಏನಿಲ್ಲ, ನಾವು ಹೋಲ್ಸೇಲ್ ಆಗಿ ಮಾಡ್ತಾ ಇರೋದು. ಬನ್ನಿ ಕಲೆಕ್ಟ್ ಮಾಡ್ಕೊಳ್ಳಿ.
ಇನ್ನೊಂದೆರಡು ಪೀಸ್ ತೋರಿಸಿ ನೋಡೋಣ. ಇವರು ಸ್ಟಾಲ್ ಹಾಕೊಂಡಿರೋದು ಇಂಡಸ್ ಬ್ಯಾಂಕ್ ಆಪೋಸಿಟ್ ಅಲ್ಲೇ ಹಾಕೊಂಡಿದ್ದಾರೆ. ಆಶ್ರಮದಿಂದ ಬರ್ಬೇಕಾದ್ರೆ ನಿಮ್ಗೆ ಇಂಡಸ್ ಬ್ಯಾಂಕ್ ಸಿಗುತ್ತೆ, ಅದ್ರ ಆಪೋಸಿಟ್ ಇಲ್ಲೇ ಇರ್ತೀರಾ ನೀವು. ನಾಳೆ 3 ದಿನನೂ ಇದೇ ಜಾಗದಲ್ಲಿ ಇರ್ತೀರಾ.
ಹೌದು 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 ಮೇಡಮ್, ಇದೇ ಮುಂದೆನೆ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ. ಅದ್ ಕೊಡಿ, ಅದು ಕಾಟನ್ ಚೆನ್ನಾಗಿದೆ ಇದು.
ಹಾ ಚೆನ್ನಾಗಿದೆ ಮೇಡಮ್,
ಇದು ನೋಡಿ, ಆ ಫ್ಲವರ್ಸ್ದು ಫ್ಲೋರಲ್ ಪ್ರಿಂಟ್ ಚೆನ್ನಾಗಿದೆ ನೋಡಿ. ಡ್ಯಾಮೇಜ್ ಏನಿಲ್ವಾ?
ಏನು ಡ್ಯಾಮೇಜ್ ಬರಲ್ಲ ಮೇಡಮ್.
ಕೆಳಗಡೆ ಎತ್ಕೊಳ್ಳಿ.
ನಮ್ಮ ಹತ್ರ ಯಾವ ಡ್ಯಾಮೇಜು ಬರಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ, 150 ಅಂತೆ.
150 ರುಪೀಸ್ ನೋಡಿ, ತುಂಬಾ ಚೆನ್ನಾಗಿದೆ. ಹಾಕೊಂಡ ಮೇಲೆ ತುಂಬಾ ಹೈಲೈಟ್ ಆಗಿ ಕಾಣಿಸ್ಬೇಕು ನೋಡಿ. ವೇರ್ ಮಾಡ್ದಾಗ್ಲೂ ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ.
ನೋಡಿ ಕೆಲವೊಂದ್ ಕಡೆ ಕಡಲೆಕಾಯಿ 80 ರುಪೀಸ್ ಇದೆ ಸೇರ್ ಇವತ್ತು.
ಹೌದು, ನಮ್ದು best and price in sarees ಇದೆ ನೋಡಿ.
ಆ ರೆಡ್ ಕಲರ್ ತೆಗೀರಿ, ಆ ಕಡೆ ರೆಡ್ ಅಂಡ್ ಬ್ಲಾಕ್ ಇದೆಯಲ್ಲ. ಇನ್ನ ತುಂಬಾ ಕಲೆಕ್ಷನ್ಸ್ ಇದೆ ಒಳಗಡೆ ಎಲ್ಲ.
ಇದೆ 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 ಮೇಡಮ್.
ನೋಡಿ ಇದೆಲ್ಲ 150 ಇದೆ.
ನೋಡಿ, ಇದು ಚೆಕ್ಸ್ ಬಾರ್ಡರ್ ನಲ್ಲಿ ಹೈಲೈಟ್ ಆಗಿ ಕಾಣಿಸುತ್ತೆ ನಿಮ್ಗೆ. ಹಾಕೊಂಡಾದ್ಮೇಲೆ ಇನ್ನೂ ಕ್ಯೂಟ್ ಆಗಿ ಕಾಣಿಸುತ್ತೆ ನೋಡಿ. ನಮ್ದು ಜೆರಿ ಬಾರ್ಡರ್ಸ್ ಇದೆ, ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ. 600 ರುಪೀಸ್ ಸೇಲ್ ಮಾಡ್ತಾ ಇರೋದು. ನಾವು ಆಕ್ಚುಲಿ 150ಗೆ ಆಫರ್ ಅಲ್ಲಿ ಬಿಡ್ತಾ ಇದೀವಿ ನೋಡಿ. ತುಂಬಾ ಸೆಲೆಕ್ಷನ್ಸ್ ಇದೆ ನೋಡಿ, ಕಲೆಕ್ಷನ್ಸ್ ನೋಡಿ, ತುಂಬಾ ವೆರೈಟೀಸ್ ಬರುತ್ತೆ ನಮ್ಮ ಹತ್ರ. ಸ್ಯಾಟಿನ್, ಕಾಟನ್ ಎಲ್ಲಾ ತರ ಮೆಟೀರಿಯಲ್ ಇದೆ ನೋಡಿ. ಸಿಲ್ಕ್ ಬೇಕು ಅಂದ್ರೆ ಸಿಲ್ಕ್ ಮೆಟೀರಿಯಲ್ ಇದೆ ನೋಡಿ.
ಇದು 150ನಾ?
ಹೌದು, ಸಿಲ್ಕ್ ಮೆಟೀರಿಯಲ್ 150 ರುಪೀಸು.
ಓಕೆ,
ಯಾರು ನಿಮ್ಗೆ ಬೆಸ್ಟ್ ಅಂಡ್ ಪ್ರೈಸ್ ಅಲ್ಲಿ ಯಾರು ಕೊಡಲ್ಲ ಮೇಡಮ್ 150ಗೆ.
ನೀವು ಕಡಲೆಕಾಯಿ ಪರಿಷೆ ಅಂತ ಹೇಳ್ಬಿಟ್ಟು ಈಗ 150 ರೂಪಾಯಿಗೆ ಕೊಡ್ತಾ ಇದ್ದೀರಾ.
150 ರೂಪಾಯಿ ಕೊಡ್ತಾರದು.
ಓಕೆ,
ಕಳೆ ಬಡವ್ರ ಮಕ್ಳು ಇರ್ತಾರಲ್ಲ, ಅಂತವ್ರಿಗೆಲ್ಲ ಆರಾಮಾಗಿ ಯೂಸ್ ಆಗ್ಲಿ ಅಂತ ನಾವು ಕೊಡ್ತಾ ಇದೀವಿ
ಅಲ್ಲೊಂದು ಬ್ಲೂ ಕಲರ್ ಇದೆ ನೋಡಿ, ತೆಗೀರಿ ಲಾಸ್ಟ್ ಅಲ್ಲಿ ಹಿಂದ್ಗಡೆ ಇದೆ ನೋಡಿ. ಹಾ, ಅದು ಸ್ಕೈ ಬ್ಲೂ ಇದೆ ನೋಡಿ, ಅದು ನೋಡಿ. ಇವೆಲ್ಲ ಚೆನ್ನಾಗಿದೆ, 150ಗೆ ವರ್ತಿದೆ ಅನ್ಸುತ್ತೆ.
ನೋಡಿ.
ಇದೆಲ್ಲ ಡೈಲಿ ಯೂಸ್ ಮಾಡೋಕ್ಕೆ ಬೈ ಮಾಡ್ಬೋದು, ಚೆನ್ನಾಗಿದೆ.
ಹೌದು, ಡೈಲಿ ಯೂಸ್ ಮಾಡ್ಬೋದು ಮೇಡಮ್. ಇವಾಗ ಆಫೀಸ್ ವೇರ್ಗೆಲ್ಲ ಆರಾಮಾಗಿ ಹಾಕೊಂಡು ಹೋಗ್ಬೋದು.
ಎಷ್ಟು ದಿವಸ ಇರ್ತೀರಾ ನೀವು ಇದೇ ಜಾಗದಲ್ಲಿ?
ಮೇಡಮ್ ಇನ್ 3 ಡೇಸ್ ಇರ್ತೀನಿ ಮೇಡಮ್.
3 ಡೇಸ್ ಇರ್ತೀರಾ? ಅಂದ್ರೆ ಬುಧವಾರದವರೆಗೂ ಇರ್ತೀರಾ?
ಹೌದು.
ಬಟ್ ಈ ಸಲ ಕಡಲೆಕಾಯಿ ಪರಿಷೆ 5 ದಿನ ಇದೆ ಅಲ್ವಾ? 5 ದಿನ ಇರಲ್ವಾ?
5 ದಿನ ಇದೆ ಮೇಡಮ್. ಸ್ಟಾಕ್ಸ್ ಹೆಂಗೆ ಖಾಲಿ ಆಗುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್.
ಓ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ.
ಇವಾಗ ಸ್ಟಾಕ್ಸ್ ಖಾಲಿ ಆದ್ರೆ ಮತ್ತೆ ತರ್ಸ್ಬೋದು ರೀ.
ಸೊ ಇನ್ನ ಇವರು ಸ್ಟಾಲ್ ಓಪನ್ ಮಾಡಿಲ್ಲ, ಇನ್ನ ನೋಡಿ, ಇನ್ನ ಸ್ಟಾಲ್ ಹಾಕಿಲ್ಲ ಇವರು. ಇವಾಗೆಲ್ಲ ಸ್ಪ್ರೆಡ್ ಮಾಡ್ತಾರೆ. ಇನ್ನು ಸ್ವಲ್ಪ ಹೊತ್ತೆಲ್ಲ ರೆಡಿ ಮಾಡ್ಕೋತೀರಾ ಅಲ್ವಾ?
ಹೌದೌದು.
ಓಕೆ, ಇನ್ನೊಂದು ಸ್ವಲ್ಪ ಹೊತ್ತೆಲ್ಲ ರೆಡಿ ಮಾಡ್ಕೊಳ್ತಾರೆ. ಅವಾಗ ಬಂದು ಪರ್ಚೇಸ್ ಮಾಡ್ಬೋದು ಆರಾಮಾಗಿ. ಆಂಟಿ, ಎಷ್ಟು ಬತ್ತಿ ಎಲ್ಲ?
ಅಯ್ಯೋ, ಫೋಟೋ ತೆಗಿ.
ಎಷ್ಟಿದೆಲ್ಲ ಬತ್ತಿ ಎಲ್ಲ?
ಬತ್ತಿ ಎಲ್ಲನ ಅದು ಪ್ಯಾಕೆಟ್ 100 ರೂಪಾಯಿ.
ಹಾ.
ಇದು 1000 ಬತ್ತಿ 120. ಇದು ಗೆಜ್ಜೆ ವಸ್ತ್ರ 30 ರೂಪಾಯಿ, 100 ರೂಪಾಯಿ.
ಹ್ಮ್ ಹ್ಮ್ ಇದು ಪ್ಯಾಕೆಟ್ 100 ರೂಪಾಯಿನಾ?
ಬತ್ತಿ ಕೊಡ್ತೀವಿ 20 ರೂಪಾಯಿ.
ಇದು ಸಿಂಗಲ್ ಪೀಸ್ ಕೊಡಲ್ವಾ? 20 ರೂಪಾಯಿ.
ಅಡ್ಬತ್ತಿ 10 ರೂಪಾಯಿ.
ಹ್ಮ್ ಹ್ಮ್
ಎಲ್ಲ ಐತಮ್ಮ. ರುದ್ರಾಕ್ಷಿ ಬತ್ತಿ, ಈ ಬತ್ತಿ ಎಲ್ಲ 100 100 ರೂಪಾಯಿ ಪ್ಯಾಕೆಟ್.
ಇದೆಲ್ಲ ರುದ್ರಾಕ್ಷಿ ಬತ್ತಿನಾ?
ಇದು ಸಂಕಷ್ಟಿ ಬತ್ತಿ 20 ರೂಪಾಯಿ.
ಒಂದ್ ಬಂಚ 20 ರೂಪಾಯಿನಾ ಇಷ್ಟಕ್ಕೆ?
367 10 ರೂಪಾಯಿ.
ಹ್ಮ್ ಹ್ಮ್
ಎಲ್ಲ ಐತೆ.
ಒಂದ್ ನಿಮಿಷ ಅಮ್ಮ, ಏನಿದು
ರಾಗಿ ಅವಲಕ್ಕಿ ಮೇಡಮ್.
ಮೇಡಮ್? ಇದು ಬೆಳ್ಳಗಿದೆ, ಇದು ರಾಗಿ ಅವಲಕ್ಕಿ ಅಂತೀರಾ?
ಮಿಷಿನಲ್ಲಿ ಹೋಗುತ್ತೆ ಮೇಡಮ್.
ಹುರಿದ್ಬಿಟ್ಟು ಹಿಂಗಾಗಿದೆ. ಎಷ್ಟು ಸೇರು?
ಸೇರ್ 100 ರೂಪಾಯಿ ಮೇಡಮ್.
ಸೇರ್ 100 ರೂಪಾಯಿ ಆಗುತ್ತೆ.
100 ರೂಪಾಯಿ.
ಇದು ಒಗ್ಗರಣೆ ಹಾಕದಾ?
ಒಗ್ಗರಣೆ ಹಾಕೋದು ಮೇಡಮ್.
ಕಡಲೆಪುರಿ ತರ. ಹಾ ನೋಡಿ, ರಾಗಿ ಅವಲಕ್ಕಿ ಅಂತೆ, 100 ರೂಪಾಯಿ ಇದೆ ಸೇರು. ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ, ನೀವು ನೋಡೇ ಇರ್ಲಿಲ್ಲ ಈ ತರದೆಲ್ಲ. ಕಡಲೆಕಾಯಿ ಪರಿಷೆಗೆ ಬಂದ್ರೆ ನೀವು ಯಾವ್ಯಾವ ತರ ವೆರೈಟೀಸ್ ನೋಡ್ಬೋದು, ಇದೇ ಸಾಕ್ಷಿ ನೋಡಿ. ರಾಗಿ ಅಂದ್ರೆ ಕಪ್ಪಿರುತ್ತೆ, ಇದು ಬೆಳ್ಳಗಿದೆ. ಇದು ಎಷ್ಟು ದಿನ ಇದೇ ಜಾಗದಲ್ಲಿ ಇರ್ತೀರಾ? ಎಷ್ಟಿದು? ಕಾಲ್ ಕೆಜಿ 60. 20 ರೂಪಾಯಿ. ಇದು ಕೂಡ 20 ರೂಪಾಯಿ. ಯಾವ್ದಾದ್ರು ತಗೊಳ್ಳಿ, 20 ರೂಪಾಯಿ. ನೋಡಿ, 20 ರೂಪಾಯಿ ಇದನ್ನು.
40 ಮಾಡ್ಕೊತೀರಾ? ಫೋನ್ ಬಂದ ಎಡುಕವೇ ಇಲ್ಲ. ಪೇಪರ್ ಹಾಕಿ ಕೊಡಿ. ಪೇಪರ್
ಅದೆಷ್ಟು ಆಮೆ?
ಅದ 200 ಮೇಡಮ್.
ಗ್ಲಾಸ್ ಅದು ಫುಲ್ಲು
ಹಾ, ಗ್ಲಾಸ್.
ಕೊಡ್ತೀರಾ ಈ ಕಡೆ ನೋಡೋಣ. ನೋಡಿ, ಇದು 200 ಅಂತೆ. ಇದು ಶೋ ಪೀಸ್, ಇದೆಲ್ಲ ಶೋ ಪೀಸ್ ನೋಡಿ, ಚೆನ್ನಾಗಿದೆ ಆಮೆ.
ಹಾ, ಸೋಕೇಸ್.
ಕಡಿಮೆ ಇಲ್ವಾ?
180 ಕೊಡಿ ಮೇಡಮ್.
180. ಚೆನ್ನಾಗಿದೆ ನೋಡಿ ಆಮೆ, ತುಂಬಾ ಚೆನ್ನಾಗಿದೆ. ತಗೊಳ್ಳಿ ಆಂಟಿ. ಇದೆಲ್ಲ ಎಷ್ಟು ಜಾಡಿಗಳು?
150 madam.
150. Size ಮೇಲೆ ಡಿಪೆಂಡ್ ಆಗುತ್ತೆ ರೇಟ್ ಎಲ್ಲ. ಇದು ಅಗರಬತ್ತಿ ಸ್ಟ್ಯಾಂಡ್ ಎಷ್ಟಾಗತ್ತೆ?
50 rupees madam.
50 rupees. ಇದೆಲ್ಲ ಜಾಡಿಗಳು ಚಿಕ್ಕ ಚಿಕ್ಕದು Same rate.
Same rate.
ಎಲ್ಲ ಚೆನ್ನಾಗಿದೆ ನೋಡಿ ಜಾಡಿಗಳೆಲ್ಲ. ಉಪ್ಪಿನಕಾಯಿ ಜಾಡಿಗಳು 50 ರೂಪಾಯಿ 60 ರೂಪಾಯಿ ಹೇಳ್ತಾ ಇದ್ದಾರೆ, ಕಡಿಮೆ ಹಾಕೊಡ್ತಾರೆ. ಈ ಎಷ್ಟು ಆಂಟಿ ಬುಟ್ಟಿ ಇದು? ಹಾ, ಚೆನ್ನಾಗಿದೆ ನೋಡಿ ಬುಟ್ಟಿ ಎಲ್ಲ. ಇದು ಎಷ್ಟಿದು? ವಿಡಿಯೋ ಮಾಡ್ತಿದ್ದೀವಿ, ವಿಡಿಯೋಲಿ ಬರ್ತೀರಾ? ವಿಡಿಯೋಲಿ ಹಾಕ್ತೀವಿ ಎಲ್ಲ. ಎಷ್ಟಿದು?
ಅದ 700 ರೂಪಾಯಿ.
700 ರೂಪಾಯಿ ಜೋಡಿ. 700 ರೂಪಾಯಿನಾ?
ಎಲ್ಲ ಒಂದು ಚಿಕ್ಕದು 400 ರೂಪಾಯಿ.
ಒಂದು 400 ರೂಪಾಯಿ ಚಿಕ್ಕದು.
ಇಲ್ಲ ಸೈಜ್ ಸೈಜ್.
300 ರೂಪಾಯಿ ಇದೆ, 400 ಇದೆ.
ಹಾ ಹಾ, ಇಲ್ಲೇ ಇರ್ತೀರಾ ನೀವು? ಎಷ್ಟು ದಿನ ಇರ್ತೀರಾ?
ಅಮ್ಮ, ಇಲ್ಲಿ ಜಾಗ ಬಿಟ್ರೆ ಇರ್ತೀವಿಲ್ಲ ಅಂದ್ರೆ ಹೋಗ್ತೀವಿ.
ಓ, ಜಾಗ ಇನ್ನೂ ಅಲರ್ಟ್ ಆಗಿಲ್ಲ ನಿಮ್ಗೆ. ಹಾ, ಜಾತ್ರೆ ಗಂಟೆ ಇರ್ತೀರಾ?
ಜಾತ್ರೆಗಂದ್ರೆ ಏನು
ಯಾವ ಊರಿಂದ ಬಂದಿದ್ದೀರಾ?
ನಾವಿಲ್ಲೇ ನೈಟ್
ಚೆನ್ನಾಗಿದೆ ನೋಡಿ ಇದೆಲ್ಲ ಬುಟ್ಟಿ ಎಲ್ಲ. ಇದೆಷ್ಟು ಆಂಟಿ ಇದು?
ಇದ 900 ರೂಪಾಯಿ ಮಾಡ್ತೀನಿ ಅಕ್ಕ.
900 ರೂಪಾಯಿ.
850, 900, 700.
ಕಡಿಮೆ ಇಲ್ವಾ? ಕಡಿಮೆ ಇದೆ.
900.
900. ಇದೆಲ್ಲ ಮಣೆ ಎಲ್ಲ
90, 50.
ಯಾವ್ದು 90? ಇದು 90 ವಿತ್ 50ನಾ? ದೊಡ್ಡ ದೊಡ್ಡದೆಲ್ಲ
ಇದು 900.
900?
ಹಾಂ, ಇದು 250.
ಇಷ್ಟೇನಾ? ಇನ್ನ ಇದೆಯಾ ಐಟಮ್ಸ್ ಎಲ್ಲ? ಇಷ್ಟೇನಾ?
ಇನ್ನೂ ಇದೆ, ಆದರೆ ಪೊಲೀಸ್ ಬಿಡ್ತಾ ಇಲ್ಲ.
ಹಾ, ಬಿಡ್ತಾ ಇಲ್ಲ ಇವಾಗ. ನಾಳೆಯಿಂದ ಹಾಕ್ಬೇಕಾ ನೀವು ಸ್ಟಾಲ್ ಹಾಗಾದ್ರೆ? ಇವತ್ತಿನೇ ಬಿಡ್ತಾ ಇಲ್ಲ, ಪರ್ಮಿಷನ್ ಇಲ್ಲ ಇವತ್ತು. ಇಲ್ಲೇ ಇರ್ತೀರಾ? ಇದೇ ಜಾಗದಲ್ಲಿ ಹಾಕ್ತೀರಾ ಸ್ಟಾಲ್?
ಹಾಂ.
ಎಷ್ಟಿದೆಲ್ಲ?
200, 250, 300.
ಇದೆಷ್ಟಿದು?
ಅದು 250.
250. ಇದು ಚಿಕ್ಕದು 350.
ಇದೆಲ್ಲ 350. ಇದು ಚಿಕ್ಕದಿಲ್ಲ ಬೇರೆ.
ದೊಡ್ಡದಿದ್ಯಾ ಇದು? ಕಡಿಮೆ ಇಲ್ವಾ? ಸೇಮ್ ರೇಟಾ?
ಹಾಂ, ಸೇಮ್ ರೇಟ್ 60, 50.
ಸೇಮ್ ರೇಟಾ? 60, 50 ಎಲ್ಲ ಸಿಗುತ್ತೆ. ಚಿಕ್ಕದೆಲ್ಲ 60? ಎಷ್ಟಿದು? 200. ಜಾಸ್ತಿ ಹೇಳ್ತಿದ್ದೀರಾ? ಕಡಿಮೆ ಇಲ್ವಾ? ಜಾಸ್ತಿ ಹೇಳ್ತಿದ್ದೀರಾ?
ಕಮ್ಮಿ ರೇಟ್ ಮೇಡಮ್, ಇದು ಹೋಲ್ಸೇಲ್ ರೇಟ್, ಕಲರ್ ಹೋಗೋದು.
ಕಲರ್ ಹೋಗಲ್ಲ.
ಸ್ಟೋನ್ ಡಾಲರಾ? Stone dollar.
ಹ್ಮ್ ಹ್ಮ್
ಕಮ್ಮಿ ಮಾಡ್ತಾರೆ ತಗೋ, ತಗೋ ಮೇಡಮ್, ತಗೋ, ಕಮ್ಮಿ ಮಾಡ್ತಾರೆ ತಗೋ.
ಇದೆಷ್ಟಾಗತ್ತೆ?
ಇನ್ನೂ ಒಂದೇ.
ಎಲ್ಲ ಒಂದೇನಾ? ಹೌದು. ಏನ್ ಪ್ರೈಸ್ ಇದೆಲ್ಲ?
ಏನ್ ಚಾನಲ್?
ಏನ್ ಪ್ರೈಸ್?
ಪ್ರೈಸ್ ಒಂದೊಂದು ಒಂದೊಂದು ರೇಟ್ ಇದೆ.
ಒಂದೊಂದು ಒಂದೊಂದು ರೇಟ್ ಇದೆ.
ಏನ್ ಬುಕ್ ಇದೆಲ್ಲ ಹೇಳ್ಬಿಡಿ.
ನಾವೆಲ್.
ಎಲ್ಲ ನಾವೆಲ್ಸ್ ಇದೆಯಾ?
ಎಷ್ಟಾಗತ್ತೆ ಇದು? 200. ನಮ್ಮ ಚಾನೆಲ್ ಹೆಸರು LINGAYATS KITCHEN YouTube channel ಅಂತ. ನೋಡಿ, ಇದು book name Psychology of Money, Atomic Habits, ಇದೆಲ್ಲ ನಾವೆಲ್ಸ್ ಇದೆ. Don't believe everything you think, Deep Work, ಇದೆಲ್ಲ ಡಿಫ್ರೆಂಟ್ ಆಥರ್ಸ್ ಬರ್ದಿರೋಂಥ ನಾವೆಲ್ಸ್ ಇದೆ. ಇಲ್ಲಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಹ್ಯಾರಿ ಪಾಟರ್ ಕೂಡ ಸಿಗುತ್ತೆ ನೋಡಿ, ಅಲ್ಲೊಂದಿದೆ ಹ್ಯಾರಿ ಪಾಟರ್ ಇದೆ.
ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದ್ಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೇ ಅಲ್ಲ, ತುಂಬಾ ಸ್ಟಾಲ್ಸ್ ಇದೆ. ಕೆಲವೊಂದನ್ನು ಮಾತ್ರ ನಾನು ಕವರ್ ಮಾಡಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇನ್ನು ತುಂಬಾ ರೋಡ್ಸಲ್ಲಿ ಸ್ಟಾಲ್ಸ್ ಹಾಕೊಂಡಿದ್ದಾರೆ, ಕೆಲವೊಂದನ್ನು ಮಾತ್ರ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಕಲೆಕ್ಷನ್ಸ್ ಇದೆ, ನಿಮಗೆ ಇಷ್ಟ ಆದರೆ ಮಾತ್ರ ತೊಗೊಳ್ಬೋದು. ಇದು ನಿಮ್ಮ ಮಾಹಿತಿಗೆ ಮಾತ್ರ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇರೋದು. ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೂಡ ಕೊಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.